ಗಿಲ್ಲಿ ಮತ್ತೆ ಕಾಕ್ರೋಚ್ ಅವರಿಬ್ಬರ ಮಧ್ಯದಲ್ಲಿ ಕಂಪ್ಯಾರಿಸನ್ ಮಾಡೋದೇ ತಪ್ಪು. ಯಾಕೆ ಅಂದರೆ ಗಿಲ್ಲಿ ಆಲ್ರೆಡಿ ಬಿಗ್ ಬಾಸ್ ಹನ್ನೆರಡು ಗೆದ್ದು ಗೆದ್ದು ಬಿಡೋ ಲೆವೆಲ್ಗೆ ಹೋಗ್ಬಿಟ್ಟವನೆ. ಕಾಕ್ರೋಚು ಇನ್ನು ಅದು ಯಾವ ಸಿಂಟೆಕ್ಸ್ಗಳಿಗೆಲ್ಲ ಬಕೆಟ್ ಇಟ್ಕೊಂಡು ತೂತ, ಅದು ತೂತಾಗಿರೋ ಬಕೆಟ್ ಇಟ್ಕೊಂಡು ಇನ್ನು ತೇವ್ಕೊಂತ ತಡ್ಕೊಂಡು ಹೋಗ್ತಾವನೆ. Gilli entertainment number one. Cockroach expectation ಜಾಸ್ತಿ ಇತ್ತು. ಆ ವಯ್ಯ ಇದರ ಲುಕ್ಕು, ಅವ್ನು ಮಾಡಿರೋ ಪಾತ್ರಗಳು ಫಿಲಮ್ಗಳಲ್ಲಿ, ಅಂಥದ್ರಲ್ಲೂ ಏನೋ ಒಂಥರ ಅಗ್ರೆಷನ್ ಇರುತ್ತೆ, ಏನೋ ಒಂದು ಪೈಪೋಟಿ ಇರುತ್ತೆ, ಏನೋ ಒಂದು ಪಂದ್ಯ ಇರುತ್ತೆ ಅಂದ್ಕೊಂಡಿದ್ರು. ಹ್ಞೂ ಏನಿಲ್ಲ, ಬಂದ ಪುಟ್ಟ ಹೋದ ಪುಟ್ಟ. ಅದರಲ್ಲೂ ಸ ಅಶ್ವಿನಿ ಅಕ್ಕಂಗೆ ಆಮೇಲೆ ಜಾನು ಅಕ್ಕಂಗೆ ಚೆನ್ನಾಗಿ ಬಕೆಟ್ ಇಟ್ಕೊಂಡು ಇಮೇಜ್ ಹಾಳಾಗ್ಬಿಡ್ತೈತೆ ವೈಂದು. ಇನ್ಮೇಲಾದ್ರೂ ಆಟ ಆಡಬೇಕು. ಗಿಲ್ಲಿ ಆಲ್ರೆಡಿ ಆಲೆ ಇನ್ನೊಂದು ಇನ್ನೊಂದು ಹತ್ತು ಹೆಜ್ಜೆ ಹಾಕ್ರೆ ಗೆದ್ಬಿಡೋ ಲೆವೆಲ್ಗೆ ಹೋಗ್ತವೆ. ಇವು ಇನ್ನೂ ಓಡ್ತಾವ್ರೆ, ಬಟ್ ಸಾಕಾಗ್ತಾ ಇಲ್ಲ. ಇನ್ನೂ ಓಡ್ಬೇಕು ಓಡ್ಬೇಕು ಓಡ್ಬೇಕು. ಗಿಲ್ಲಿ ಮುಟ್ಟಿಸ್ಬೇಕು ಅಂದರೆ ಇವು ಇನ್ನೂ ಇನ್ನೂ ಎರಡು ತಿಂಗಳೈತೆ. ಅವ್ನು ಆಲ್ರೆಡಿ ವಿನ್ ಆಗ್ಬಿಟ್ಟವನೆ, ಬಟ್ ಇವಕ್ಕೆಲ್ಲ ಇನ್ನೂ ಆಗಲ್ಲ. ಕಂಪ್ಯಾರಿಸನ್ ಮಾಡೋದೇ ತಪ್ಪು ನಮ್ಮ ಪ್ರಕಾರ. ಗಿಲ್ಲಿ ಅಂದರೆ ಈ ಥರ ಎಂಟರ್ಟೈನ್ ಇಡೀ ಬಿಗ್ ಬಾಸ್ ಹಿಸ್ಟ್ರಿಲಿ ಯಾರೂ ಮುಂದಿಲ್ಲ. ಪ್ರತಿಯೊಂದು ಇದು ವಿಷಯದಲ್ಲೂ ಕಾಮಿಡಿ, ಪ್ರತಿಯೊಂದು ವಿಷಯದಲ್ಲಿ ಎಂಟರ್ಟೈನ್ಮೆಂಟು. ಅದಕ್ಕೆ ಅವನು ಇಡೀ ಕರ್ನಾಟಕಕ್ಕೆ ಫೇವ್ರೆಟ್ ಕಂಟೆಂಟ್ ಕಂಟೆ ಕಂಟೆಂಟ್ ಅವರು. ಸೊ ಬಡವ್ರ ಮನೆ ಮಕ್ಕಳು ಗೆಲ್ಲಬೇಕು, ಗಿಲ್ಲಿನೂ ಗೆಲ್ಲಬೇಕು. ಗಿಲ್ಲಿ ಯಾಕೆ ಗೆಲ್ಲಬೇಕು ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಇಡೀ ಕರ್ನಾಟಕ ಜನತೆಗೆ ಮನರಂಜನೆ ಕೊಟ್ಟವನೆ, ಖುಷಿ ಕೊಟ್ಟವನೆ, ಮುಖದಲ್ಲಿ ನಗು ತಂದವನೆ ಅಂದರೆ ಏನೋ ಟ್ಯಾಲೆಂಟ್ ಐತಲ್ಲ, ಗೆಲ್ಲೋ ತಾಕತ್ತೈತಲ್ಲ, ಗೆಲ್ಲಬೇಕಲ್ಲ. ಯಾರನ್ಯಾರನ್ನೋ ಗೆಲ್ಸೋದು ಬಿಟ್ಟು ಇಂಥವ್ರು ಗೆಲ್ಲಿಸ್ಬೇಕಲ್ಲ, ಅದು ನಮ್ಮ ಜವಾಬ್ದಾರಿ ಅಲ್ಲ. ಗೆದ್ದೇ ಗೆಲ್ತಾನಲ್ಲ, ನಾವು ನೀವು ಹೇಳೋದಲ್ಲ, ಪಕ್ಕಾ ಗೆದ್ದೇ ಗೆಲ್ತಾನೆ. ಯಾರು ಬಕೆಟ್ ಹಿಡೀಲಿ, ಸಿಂಟ್ಯಾಕ್ಸ್ ಹಿಡೀಲಿ, ಮತ್ತೊಂದು ಮಾಡಲಿ, ಜಗಳ ಮಾಡಲಿ, ಹೊಡೆದಾಡ್ಲಿ ಬಡ್ದಾಡ್ಲಿ, ಹ್ಞೂ ಹ್ಞೂ ಮ್ಯಾಟ್ರೇ ಆಗಲ್ಲ ಗಿಲ್ಲಿಗೆ. ಅವ್ನು ಹೋಗ್ತಾರೆ ಸ್ಪೀಡ್ಗೆ, ಇವ್ರು ಇನ್ನೂ ಹೊಡಿಬೇಕು, ಸೈಕಲಲ್ಲ ಬುಲೆಟ್ ಟ್ರೈನ್ ತಗೊಂಡ್ಬರ್ಬೇಕು. ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಇನ್ನೂ ಗೇರ್ ಶಿಫ್ಟ್ ಮಾಡಿಲ್ಲ ಅಂದ್ರೆ ಇವರು ಮುಗೀತ್ ಕತೆ. ಆಲ್ರೆಡಿ ವಿನ್ನರ್ ಯಾರು ಅಂತ ಗೊತ್ತಾಗ್ಬಿಡೈತೆ. ಒಂದು ಎಷ್ಟು ಮೂರು ಒಂದೇ ತಿಂಗಳಿಗೆ ಏನೋ ನಾಲ್ಕು ನಾಲ್ಕು ವಾರಕ್ಕೆ. ಇನ್ನು ಇವರು ಇಮೇಜ್ ಉಳಿಸ್ಕೋಬೇಕಷ್ಟೆ.